ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಅರಣ್ಯ ಇಲಾಖೆ ರಕ್ಷಿಸಬೇಕಾದ ಭೂಮಿ, ಹಾಗಂತ ಕಂದಾಯ ಇಲಾಖೆ ಏನು ಸುಮ್ಮನಿರಬೇಕಂತೇನಿಲ್ಲ. ಆದರೆ ಇಲ್ಲಿ ನಡೆಯೋದು ಸಂಪೂರ್ಣ ವಿಭಿನ್ನ ಸ್ಟೋರಿ. ಆ ರಕ್ಷಕರು ಅಕ್ರಮ ಪರ ನಿಂತರೆ, ಆ ಬೇಲಿ ಎದ್ದು ಹೊಲ ಮೇದರೆ ಕಾವಲು ನಾಯಿಗಳು ಹೊಲದ ಮಾಲೀಕರಾಗ್ತಾರೆ. ಇದೇ ಮಾತು ಕಂದಾಯ ಇಲಾಖೆಗೂ ಅನ್ವಯಿಸುತ್ತೆ ಕಣ್ರಿ. ಗೆಳೆಯರೇ, ಅಕ್ರಮ ಸಕ್ರಮ 94C 94CC, ಬಡವರ ಹೆಸರಲ್ಲಿ ಶ್ರೀಮಂತರ ಲೇಬಲ್. ಆ ಸರ್ಕಾರ ಯಾವತ್ತು ಕುಮ್ಕಿ ಹಕ್ಕು ಕೊಡೋದಕ್ಕೆ ಮುಂದಾಯಿತೋ ಅಂದೇ ಆರಂಭವಾಗಿದ್ದು ಅರಣ್ಯ ನಾಶ. ಹಾಗಂತ ಬಡವರಿಗೆ ಸಿಕ್ಕಿತ ಅಂದರೆ ಅದೂ ಇಲ್ಲ. ರಾಜ್ಯದಲ್ಲಿ ಇಂಥ ಹೇರಾಪೇರಿಗಳು ನಿರಂತರ. ನಿಮಗೆ ಅದರ ಒಂದು ಶಾಂಪಲ್ ತೋರಿಸುವ ಪ್ರಯತ್ನ ಇಲ್ಲಿದೆ. ಆ ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಉಡುಪಿ ಜಿಲ್ಲೆ ರಕ್ಷಿತಾರಣ್ಯ ಪ್ರದೇಶ, ಸುಮಾರು 10 ಎಕರೆ ಭೂಮಿ. 10 ಎಕರೆ ಅಂದರೆ ಬೆಲೆ ಎಷ್ಟಾಗಬಹುದು ನೀವೇ ನಿರ್ಧಾರ ಮಾಡಬೇಕು ಕಣ್ರಿ. ನಾನಂತೂ ಲೆಕ್ಕದಲ್ಲಿ ಸಿಕ್ಕಾಪಟ್ಟೆ ವೀಕು. ಕಳೆದ ವಾರದಿಂದ ಭೂಮಿ ಸಮತಟ್ಟು ಮಾಡಿ ಕೃಷಿಗೆ ಸಿದ್ಧತೆ ನಡೀತಿದೆ. ಕೆಲಸದ ಹಿಂದೆ ಯಾರಿದ್ದಾರೆ? ಅರಣ್ಯ ರಕ್ಷಣಾ ಇಲಾಖೆ ಭಕ್ಷಣೆಗೆ ಏನಾದರೂ ನಿಲ್ತಾ? ಕಂದಾಯ ಇಲಾಖೆ ಹೋದರೆ ಹೋಗಲಿ, ನಮ್ಮದೇನು ಹೋಗುತ್ತೆ ಅಂತ ಸುಮ್ಮನಾಯ್ತಾ? ಗೊತ್ತಿಲ್ಲ ಕಣ್ರಿ. ಎಲ್ಲ ಇಲ್ಲ ಪುಡಿ ರೌಡಿಗಳ ಅಟ್ಟಹಾಸಕ್ಕೆ ಬೆಚ್ಚಿದ್ರ? ಅದು ಪುಡಿ ರೌಡಿಗಳಿಗೆ ಜಿಲ್ಲಾಡಳಿತ ಬೆಚ್ಚುತ್ತದೆ, ಅದಕ್ಕಿಂತ ಸೇಮ್ ಮತ್ತೊಂದಿಲ್ಲ. ಒಟ್ಟಾರೆ ಅರಣ್ಯ ಭೂಮಿ ಗಡಗಡ. ಅರಣ್ಯಾಧಿಕಾರಿಗಳ ಸಪೋರ್ಟ್ ಇಲ್ಲದೆ ಹೀಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ ಪರಿಸರವಾಸಿಗಳು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 10 ಎಕರೆ ಭೂಮಿ ಕಬಳಿಕೆಗೆ ಜನ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಪಾಪ ಸಾಕಷ್ಟು ಅಧಿಕಾರಿಗಳಿಗೆ ಹೇಳ್ಕೊಂಡಿದ್ದಾರೆ, ದೂರು ಕೊಟ್ಟಿದ್ದಾರೆ. ಅವರು ಜನಸಾಮಾನ್ಯರು ಇವರ ಮಾತಿನ ನನಗೆ ಕ್ಯಾರೆ ಹೇಳ್ತಾ ಇಲ್ಲ. ಹಾಗಾಗಿ ಅಲ್ಲಿ ಕೆಲಸ ಮಾತ್ರ ನಿರಂತರ ನಡೀತಾ ಇದೆ. ಇದರ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿ ಕೊಟ್ಟು ಬಿಡ್ತೀನಿ. ಪಿಳ್ಳಂಗೋವಿ ಕೃಷ್ಣನ ನಾಡದು, ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಶಂಕರನಾರಾಯಣ ಗ್ರಾಮ ಮೂಡಬೈಲೂರು. ಆ ಶಂಕರನಾರಾಯಣ ಅಂದರೆ ಅದು ಸಪ್ತ ಋಷಿಗಳ ಪವಿತ್ರ ಕ್ಷೇತ್ರ. ಸುಮಾರು 10 ಎಕರೆ ಸರ್ಕಾರಿ ಜಾಗ JCB ನುಗ್ಗಿಸಿ ಸಮತಟ್ಟು ಮಾಡಿ ಒತ್ತುವರಿ ಕೆಲಸ ನಿರಾತಂಕ. ಜಾಗ ಒತ್ತುವರಿ ಮಾಡುವ ಪ್ರಬುದ್ಧಿ ಯಾರಿಗೂ ಕೇರ್ ಮಾಡದೆ ರೌಡಿಸಂ ಮೂಲಕ ರಾಜ ರೋಷ ಡೀಮ್ಡ್ ಫಾರೆಸ್ಟ್ ಜಾಗದಲ್ಲಿ ಮರ ಕಡಿದು ಅಡಿಕೆ ಗಿಡ ಹಾಕೋದಕ್ಕೆ ಸಿದ್ಧತೆ ಮಾಡಿಕೊಳ್ತಿದ್ದಾನೆ. ಸರ್ವೆ ನಂಬರ್ 23ರಲ್ಲಿ 2.5 ಎಕರೆ ಬೇರೆ ದರ್ಖಾಸ್ತಾಗಿದೆ. ಈ ಪುಡಿ ರೌಡಿ ಇನ್ನು ಸರ್ವೆ ನಂಬರ್ 286ರಲ್ಲಿ 10 ಎಕರೆ ಮಾರಾಯ ಒಳ್ಳೆ ದೊಡ್ಡ ದೊಡ್ಡ ಮರಗಳಿದೆ, ಇಡೀ ನೋಡಿದರೆ ಕಾಡು ಕಣ್ಣ ಕಾಣಿಸ್ತದೆ, ಒತ್ತುವರಿ ಮಾಡಿಕೊಳ್ತಿದ್ದಾರೆ. ಇದರ ವಿರುದ್ಧ ಪರಿಸರ ಪ್ರಕೃತಿ ಪ್ರೀತಿಸಲು ಕಂದಾಯ ಇಲಾಖೆಗೆ ಕ್ರಮ ತಗೊಂಡು ಕೇಸ್ ದಾಖಲಿಸುವಂತೆ ಒತ್ತಾಯ ಮಾಡಿದ್ದಾರೆ. ಕಂದಾಯ ಇಲಾಖೆ ಕುರ್ಚಿ ಬಿಟ್ಟು ಏಳಲಿಲ್ಲ. ಇನ್ನು ಬೇಸತ್ತು ಈಗ ಕರ್ನಾಟಕ ಭೂ ಕಬಳಿಕೆ ಬೆಂಗಳೂರು DC ಮತ್ತು ACಗೂ ದೂರು ನೀಡಲು ಮುಂದಾಗಿದ್ದಾರೆ. ಕ್ರಮ ತಗೋತಾರ ಅನ್ನೋದೇ ದೊಡ್ಡ ಪ್ರಶ್ನೆ. ನಾವು ಅಷ್ಟೇ ಕಣ್ರಿ, ನಮಗೆ ಹುಲಿ ಯೋಜನೆ ಬೇಡ, ಗಾಡ್ಗಿಲ್ ವರದಿ, ಕಸ್ತೂರಿರಂಗನ್ ವರದಿ ವಿರೋಧ. ಅಧಿಕಾರಿಗಳು ಎಲ್ಲೋ ನಗರದಲ್ಲಿ ಕೂತು ಸ್ಯಾಟಲೈಟ್ ಫೋಟೋ ಆಧಾರದಲ್ಲಿ ಮರವೇ ಇಲ್ಲದ ಜಾಗ ಕೂಡ ಅರಣ್ಯ ಎಂದು ನಮೂದಿಸಿದ್ದಾರೆ ಅನ್ನೋದು ಆರೋಪ. ಸುಪ್ರೀಂ ಕೋರ್ಟ್ ಆದೇಶ ಏನು ಹೇಳ್ತದೆ ಅನ್ನೋದು ಅರಿವಿದೆಯಾ ಇವರಿಗೆ? ಕುಲ್ಲ ಜಾಗ ಅಲ್ಲಿ ಮರವೇ ಇರಬೇಕು ಅಂತೇನಿಲ್ಲ. ಕುರುಚಲು ಗಿಡ, ಹಾಳು ಮೂಳು ಗಿಡಗಳಿದ್ದರೂ ಅದನ್ನು ಕಾಡು ಅಂತ ಪರಿಗಣಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗಂತ ನಾವು ಯಾವತ್ತಾದರೂ ಅರಣ್ಯ ಬೆಳೆಸಿದ್ದೀವ? ಹೋಗಲಿ ಪೋಷಿಸಿದ್ದೇವ? ವರ್ಷಕ್ಕೊಮ್ಮೆ ವನ ಮಹೋತ್ಸವ, ಗಿಡ ನೋಡೋದೇನು, ಫೋಟೋಕ್ಕೆ ಪೋಸ್ ಕೊಡೋದೇನು, ಮತ್ತೆ ಅದೇ ಗುಂಡಿಯಲ್ಲಿ ಗಿಡ ನೆಟ್ಟು ಮತ್ತೊಂದು ವನ ಮಹೋತ್ಸವ. ಎಂಥ ವಿಶೇಷ ಅಲ್ವಾ? ಪರದೇಶಿ ಬ್ರಿಟಿಷರು ಕೂಡ ದೇಶದಲ್ಲಿ ಕಾಡು ಬೆಳೆಸಿದ್ರು. ಇವತ್ತಿಗೂ ಸಹಿತ ಬ್ರಿಟಿಷ್ ಬಳಸಿದ್ದ ಕಾಡು ಫಲವತ್ತಾಗಿದೆ, ಸಾಕ್ಷಿಯಾಗಿಯೂ ಆಗಿದೆ. ಆದರೆ ನಮಗೆ ಕಾಡೆಂದರೆ ತಾತ್ಸಾರ, ಅಲರ್ಜಿ, ಮರವೆಂದರೆ ಸವಕಲು ನಾಣ್ಯ. ಇನ್ನು ಒತ್ತುವರಿ ನಮ್ಮ ಹಕ್ಕು, ಅದು ಕುಮ್ಕಿ ಹಕ್ಕು ಹೆಸರಲ್ಲಿ ಅರಣ್ಯ ಲೂಟಿ. ಅಕ್ರಮ ಸಕ್ರಮ ಹೇಗಪ್ಪ ಅಂದರೆ, ಅವರಿಗೆ ಎಲ್ಲೂ ಜಾಗ ಇಲ್ಲದೆ ಸರ್ಕಾರಿ ಜಾಗದಲ್ಲಿ ಕೂತಿರಬೇಕು, ಸಣ್ಣದೊಂದು ಮನೆ ಕೊಟ್ಕೊಂಡು ಅಲ್ಲಿ ಅಡುಗೆ ಊಟ ಮಾಡ್ತಿರಬೇಕು, ಹಾಗೆ ವಾಸವಾಗಿದ್ದಾರೆ ಅಂತ ಹೇಳ್ತಕ್ಕಂಥ ಎಲ್ಲ ಪ್ರೂಫು ಅಲ್ಲಿ ಇರಬೇಕು. ಅಂಥವರು ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕ್ಬೋದು. ಅವರು ನಿಜವಾಗ್ಲೂ ಅರ್ಹರವರು, ಅವ್ರಿಗೆ ಬೇರೆ ಎಲ್ಲೂ ಜಾಗ ಇರಬಾರ್ದು. ಇವಾಗ ಸರ್ಕಾರಿ ಜಾಗದಲ್ಲಿ ಬಂದು ಕೂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಬೇರೆ ಎಲ್ಲೂ ಜಾಗ ಇಲ್ಲ ಅಂತಲೇ ಅರ್ಥ. ಆದರೆ ಅಕ್ರಮ ಸಕ್ರಮಕ್ಕಾಗಿ ಸಣ್ಣದೊಂದು ಗುಡಿಸಲು ಕಟ್ಟಿ ವಾಸ ಮಾಡುತ್ತಿದ್ದಂತೆ ದಾಖಲೆ ಮಾಡಿ ಭೂಮಿಗೆ ಒಳಗೆ ಹಾಕೋದಿದೆಯಲ್ಲ, ಇದು ಜಾಗಕ್ಕೋಸ್ಕರ ಮಾಡುವ ನಾಟಕ. ಆದರೆ ಜಾಗವೇ ಇಲ್ಲದೆ ಕೂತವರಿಗೆ ಕಾನೂನೇ ತೊಡಕು. ಅಕ್ರಮ ಸಕ್ರಮ ಅಪಸವ್ಯಕ್ಕೆ, ದುರುಪಯೋಗಕ್ಕೆ ನಿಮಗೊಂದು ಇಂಟ್ರೆಸ್ಟಿಂಗ್ ಕತೆ ಹೇಳಿಬಿಡ್ತೇನೆ ಕೇಳಿ. ಈಕೆ ವನಜಾ ಕೊಲ್ಲಾಲ್ತಿ ಹೆಣ್ಮಗಳು, ಸಿಕ್ಕಾಪಟ್ಟೆ ಬಡವೆ ಕಣ್ರಿ. ಆ ಗೇರು ಬೀಜ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾರೆ. ಆ ದುಡಿಮೆಯಲ್ಲೇ ಆಕೆಯ ಕುಟುಂಬ ನಡಿಬೇಕು. ಮನೆಯಲ್ಲಿ ನಾಲ್ಕಾರು ಜನ ಮಕ್ಕಳಿದ್ದಾರೆ, ತಾಯ ಹೆಂಗಸರಿದ್ದಾರೆ, ಹಾಗಾಗಿ ತಿನ್ನುವ ಕೈಗಳು ಜಾಸ್ತಿ ಇದೆ. ಈಕೆಯ ದುಡಿಮೆ ಅವಲಂಬಿತ. ಈಕೆಗೆ ಅಕ್ರಮ ಸಕ್ರಮದಲ್ಲಿ ಮಂಜೂರಾದ ಜಾಗ ಫಲಾನುಭವಿ ಕುಟುಂಬಕ್ಕೆ ನೀಡುವ ಆದೇಶ ಅಂದಿನ ಉಡುಪಿ ಜಿಲ್ಲಾಧಿಕಾರಿಯಾಗಿದ್ದ ಜಿ ಜಗದೀಶ್ ಮಾಡ್ತಾರೆ. ಅವರು ಕುಂದಾಪುರ AC K Raju ಅವರ ಮಾರ್ಗದರ್ಶನದಲ್ಲಿ, ಬೈಂದೂರಿನಲ್ಲಿ ತಹಸೀಲ್ದಾರ್ ಆಗಿದ್ದ ಶೋಭಾಲಕ್ಷ್ಮಿಯವರು ವನಜ ಕುಲಾಲ್ತಿಯವರಿಗೆ ಜಾಗದ ಹಕ್ಕು ಅಂದರೆ RTC ಕೊಡ್ತಾರೆ. ಸರ್ವೆ ನಂಬರ್ 182ರಲ್ಲಿ ವನಜ ಕುಲಾಲ್ತಿ ತಾಯಿ ಹಾಗೂ ತಂದೆ ಹೆಸರಿನಲ್ಲಿ ಜಾಗ ಮಂಜೂರಾಗಿತ್ತು. ನ್ಯಾಯಾಲಯದ ತೀರ್ಪು ಕೂಡ ವನಜ ಕುಲಾಲ್ತಿ ಪರವಾಗಿದ್ದರು. ಅಧಿಕಾರಿಗಳು ಮಂಜೂರಾದ ಜಾಗವನ್ನೇ ರದ್ದು ಮಾಡಿದರು. ಈ ಅಧಿಕಾರಿಗಳೇನು ನ್ಯಾಯಾಲಯಕ್ಕಿಂತ ದೊಡ್ಡವರ? ಅರ್ಥ ಆಗೋದಿಲ್ಲ ಕಣ್ರಿ. ಅಲ್ಲ, ನ್ಯಾಯಾಲಯ ಆದೇಶ ಮಾಡಿದ್ದನ್ನು ಅಧಿಕಾರಿಗಳು ರದ್ದು ಮಾಡ್ತಾರೆ ಅಂತಂದರೆ ಇದು ಏನು ಅಂತಲೇ ಅರ್ಥ ಆಗೋದಿಲ್ಲ. ಹಾಗಂದರೆ ಇವರು ಕೋರ್ಟಿಗಿಂತ ದೊಡ್ಡವರ? ಉಡುಪಿ ಜಿಲ್ಲಾಧಿಕಾರಿ ಅದೇ ಜಾಗ ವನಜ ಕುಲಾಲ್ತಿ ಕುಟುಂಬಕ್ಕೆ 1.43 ಎಕರೆ ನೀಡುತ್ತಾರೆ, ನೀಡುವಂತೆ ಆದೇಶ ಸಹಿತ ಮಾಡ್ತಾರೆ. ಆದರೆ ಕುಂದಾಪುರ AC ಇದ್ದಾರಲ್ಲ, ಅದನ್ನೇ ರದ್ದು ಮಾಡಿಬಿಟ್ರು. ಅಲ್ಲ ರೀ, DC ಆದೇಶ ಮಾಡಿರುವ ಜಾಗವನ್ನು AC ರದ್ದು ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ? ಶೇಡಿ ಬೇರಲ್ಲಿ ದೊಡ್ಡ ಹಿಡುವಳಿದಾರ ಕುಟುಂಬ ಸದಸ್ಯರಿಗೆ ಅಕ್ರಮ ಸಕ್ರಮದಲ್ಲಿ ಅಲ್ಲೇ ಎಕರೆಗಟ್ಟಲೆ ಜಾಗವನ್ನು ಮಂಜೂರು ಮಾಡ್ತಾರೆ. ಈ ಹೆಣ್ಣುಮಗಳು ಬೈಂದೂರಿನಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಅವಲತ್ತುಕೊಂಡಿದ್ಲು. ಆಗ ಜಿಲ್ಲಾಧಿಕಾರಿಯಾಗಿದ್ದವರು ವೀಣಾ ಅಂತ ಇರಬೇಕು, ಅವರ ಹೆಸರು ಸರಿಯಾಗಿ ನೆನಪಾಗ್ತಾ ಇಲ್ಲ. ಅವರು ಈ ಮಹಿಳೆಗೆ, ಒಬ್ಬರೊಬ್ಬರು ಮಹಿಳೆ, ಈ ಮಹಿಳೆಗೆ ಅನ್ಯಾಯ ಆಗಿದೆ, ಆದರೆ ಈ ಮಹಿಳೆಗೆ ಕೂತ್ಕೊಳ್ಳಿ ಅಂತ ಗದರಿಸ್ತಾರೆ. ಆಕೆ ಅಲ್ಲಿ ಇದ್ದವರು ಕೇಳಿದರು, ಅಲ್ಲ ರೀ, ವನಜಾ ಕುಲಾಲ್ತಿಗೆ ಕಾನೂನು ಪ್ರಕಾರ ಮಂಜೂರಾಗಿರೋ ಜಾಗ ನಿಜವಾಗ್ಲೂ ಅಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು ಹೌದು, ಹಾಗಿದ್ದಾಗ ಅವರ ಜಾಗವನ್ನು ನೀವು ರಿಜೆಕ್ಟ್ ಮಾಡ್ತೀರಿ, ಆದರೆ ಅಲ್ಲೇ ಪಕ್ಕದಲ್ಲಿರುವ ಎಕರೆಗಟ್ಟಲೆ ಜಾಗವನ್ನು, ಇದು ಗೇರ್ ಲೀಸು ಅಂತೇಳಿ ಅರಣ್ಯಕ್ಕೆ ಬರ್ತದೆ, ಆ ಗೇರ್ ಲೀಸು ಜಾಗವನ್ನು ನೀವು ಪರಭಾರೆ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಕೇಳಿದರೆ, ಪಾಪ ಈ ಮಹಿಳೆಯನ್ನು ಹೆದರಿಸಿ ಕೂತ್ಕೊಂಡು ನಿಮ್ಮ ಜಾಗ ಕ್ಯಾನ್ಸಲ್ ಆಗಿದೆ ಹೋಗ್ರಿ, ನಿಮಗೆ ಬೇರೆ ಜಾಗ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಳ್ತಾರೆ. ಆದರೆ ವಿಶೇಷ ಅಂದರೆ ಒಂದೇ ಕುಟುಂಬದ ನಾಲ್ಕಾರು ಜನರಿಗೆ ಅಲ್ಲಿಯೇ ಜಾಗವನ್ನು 4 ಎಕರೆ, 4 ಎಕರೆ 85 ಸೆಣಸು, 4 ಎಕರೆ 90 ಸೆಣಸು ಹೀಗೆ ಮಂಜೂರು ಮಾಡಿದ್ದಾರೆ. ರಾಜಕೀಯ ವ್ಯಕ್ತಿಗಳು, ಭೂಮಿ ಇರುವವರು, ಸರ್ಕಾರಿ ನೌಕರರು ಒಂದೇ ಕುಟುಂಬಕ್ಕೆ ಅಕ್ರಮ ಸಕ್ರಮದಲ್ಲಿ ಭೂಮಿ ನೀಡಲು ಕಾನೂನಲ್ಲಿ ಅವಕಾಶನೇ ಇಲ್ಲ. ಆದರೂ ಹತ್ತಾರು ಎಕರೆ ಸರ್ಕಾರಿ ಭೂಮಿ ಅಧಿಕಾರಿಗಳು ಪರಭಾರೆ ಮಾಡಿಬಿಟ್ಟಿದ್ದಾರೆ. ಬಡವಿ ವನಜ ಕುಲಾಲ್ತಿಗೆ ಮಂಜೂರಾದ ಜಾಗ ರದ್ದಾಗುತ್ತೆ. ಇದೆಂಥ ವಿಪರ್ಯಾಸ ಅಲ್ವಾ? ಹಿಂದೆ ಉಡುಪಿ ಜಿಲ್ಲಾಧಿಕಾರಿಯಾಗಿದ್ದ ಪೊನ್ನುರಾಜ್ ವನಜ ಕುಲಾಲ್ತಿಗೆ ಜಾಗದ ಕುರಿತು ಕುಂದಾಪುರದ ACಗೆ ಸ್ಪಷ್ಟ ನಿರ್ದೇಶನ ನೀಡಿದರು. ಇದು ಸಾಧಾರಣ ಒಂದು ದಶಕದ ಹಿಂದೆ ನಡೆದಿರುವ ಘಟನೆ. ಆಗ ಗೇರ್ ಲೀಸ್ ಪಡೆದ ವ್ಯಕ್ತಿ ಹಕ್ಕು ರದ್ದು ಮಾಡಿ ಜಾಗ ಮಂಜೂರು ಮಾಡುವಂಥ ಆದೇಶ ಮಾಡಿದರು. ಆ ಅಂದಿನ AC Vanaja ಕುಲಾಲ್ತಿಗೆ ಮಂಜೂರಾದ ಜಾಗ ರದ್ದು ಮಾಡ್ತಾರೆ. ಇವಾಗ ಏನು ಗೇರ್ ಲೀಸ್ ತೊಗೊಂಡಿದ್ರಿ, ಆ ಜಾಗ ನನ್ನ ಹಕ್ಕು ಅಂತ ಹೇಳ್ತಿದ್ದಾರೋ, ಆ ಲೀಸ್ ಪಡೆದವರ ಜಾಗವನ್ನು ರದ್ದು ಮಾಡಿ ಈ ವನಜಾ ಕುಲಾಲ್ತಿಯವರಿಗೆ ಏನು ಜಾಗ ಇದೆ ಇಲ್ಲ ಅದಕ್ಕೆ ಮಂಜೂರು ಮಾಡಬೇಕು ಅಂತ ಅವರು ಆದೇಶ ಮಾಡ್ತಾರೆ. ಆದರೆ ಇಲ್ಲೂ ಸಹಿತ DC ಆದೇಶ ಮಾಡಿದರೆ AC ಅದನ್ನು ಧಿಕ್ಕರಿಸಿ ರದ್ದು ಮಾಡ್ತಾರೆ. ಯಾಕೆ ಅಂತಂದರೆ ಆ ಬಲಾಢ್ಯ ವ್ಯಕ್ತಿ ಈ ಬೈಂದೂರು ಮತ್ತು ಕುಂದಾಪುರ ಪ್ರದೇಶದಲ್ಲಿ ಬಲಾಢ್ಯರವರು, ಒಂದು ಪಕ್ಷದ ಲೀಡರು ಹೌದು. ಹಾಗಾಗಿ ಅವರು ಒತ್ತಡಕ್ಕೋಸ್ಕರ ಅವರು ಹೇಗೆ ಮಂಜೂರು ಮಾಡಿದರು ಏನೋ ಗೊತ್ತಿಲ್ಲ, ರದ್ದು ಮಾಡಿದರು ಏನೋ ಗೊತ್ತಿಲ್ಲ.
ಹಾಗಂತ ಸರ್ವೆ ನಂಬರ್ 182ರಲ್ಲಿ ವನಜಾ ಕುಲಾಲ್ತಿ ತಾಯಿ ವೆಂಕಿ ಕುಲಾಲ್ತಿ ಹಾಗೂ ತಂದೆ ಜೋಲ್ ಮೇಸ್ತ್ರಿ ಹೆಸರಿನಲ್ಲಿ ಜಾಗ ಮಂಜೂರಾದ ದಾಖಲೆ ಇತ್ತು ಅವರ ಹತ್ರ. ಅಕ್ರಮ ಸಕ್ರಮದಲ್ಲಿ ವನಜಾ ಕುಲಾಲ್ತಿ ಪೋಷಕರಿಗೆ ಮಂಜೂರಾದ ಜಾಗ ರದ್ದು ಕೂಡ ಮಾಡಲಾಯಿತು. ವನಜಾ ಕುಲಾಲ್ತಿ ಈಗ ಮತ್ತೆ ಪುನಃ ನ್ಯಾಯಾಲಯದ ಮೆಟ್ಟಲು ಹತ್ತಿಳಿತಿದ್ದಾರೆ, ನ್ಯಾಯ ಕೊಡಿ ಅಂತ ಕೇಳ್ತಿದ್ದಾರೆ. ಈಕೆಗೆ ನ್ಯಾಯ ಸಿಗ್ತದ? ಸಾಧಾರಣ ಈ ಜಾಗದ ತಕರಾರು ಒಂದು ನನಗೆ ಗೊತ್ತಿದ್ದ ಹಾಗೆ ಒಂದು 25-30 ವರ್ಷದಿಂದ ನಡೀತಿದೆ. ಇನ್ನು ಆಕೆಗೆ ಹೋರಾಟ ಮಾಡಲಿಕ್ಕೆ ತಾಕತ್ತಾದರೂ ಉಳಿತಿದೆಯಾ? ಪಾಪ ಈಗ ಹೈಕೋರ್ಟಿಗೆ ಹೋಗಿದೆ ಆ ಕೇಸು, ಹೈಕೋರ್ಟಿಗೆ ಹೋಗಬೇಕು, ಅಲ್ಲಿಂದ ವಕೀಲರು ಹಿಡ್ಕೊಂಡು ಇದು ಮಾಡಬೇಕು. ಈ ಹೆಣ್ಣು ಹೆಂಗಸು ಹೇಗೆ ಮಾಡ್ತಾಳೆ? ಇದು ಹೆಚ್ಚಿನ ಪಕ್ಷ ಈ ಜಾಗ ಇದೆಯಲ್ಲ, ಇದು ಏನು ಉಳ್ಳವರಿಗೆ ಮಂಜೂರಾಗಿದೆಯಲ್ಲ ಅವರಿಗೆ ಆಗಿ ಕೊನೆ ಪಕ್ಷ ವನಜಾ ಕುಲಾಲ್ತಿ ಕೂತಿರೋ ಜಾಗವನ್ನು ಬಿಡಬೇಕಾದ ಪರಿಸ್ಥಿತಿ ಬಂದರೂ ಅಚ್ಚರಿ ಏನಲ್ಲ. ಹಾಗಂತ ಉಳ್ಳವರಿಗೆ ಅರಣ್ಯವೂ ಆಗುತ್ತೆ, ರಕ್ಷಿತ ಅರಣ್ಯವೂ ಹಕ್ಕಾಗುತ್ತೆ. ಅದೇ ಅಕ್ರಮ ಸಕ್ರಮದಲ್ಲಿ ಮಂಜೂರಾದ ಜಾಗದಲ್ಲಿ ಕೆಂಪು ಕಲ್ಕ್ವಾರೆ ನಡೆಯುತ್ತಲ್ವ, ಹಾಗೆ ಅರಣ್ಯ ಅಂಚಿನಲ್ಲೇ ವರ್ಷಗಳಿಂದ ವಾಸವಾಗಿದ್ದ ಈ ಕುಟುಂಬಕ್ಕೆ ಕೇವಲ 1.43 ಎಕರೆ ಜಾಗ DC ಮಂಜೂರು ಮಾಡಿದ್ರು. ಆದರೆ ಅಚ್ಚರಿಯ ವಿಷಯ ಏನಂದರೆ AC ಆದೇಶ ರದ್ದುಗೊಳಿಸ್ತಾರೆ. DC ಆದೇಶ ರದ್ದು ಮಾಡಲು AC ಯಾರು ಎಂಬ ಪ್ರಶ್ನೆ ಕಾನೂನು ತಜ್ಞರಲ್ಲಿಯೂ ಸಹಜವಾಗಿ ಕೇಳಿಬರ್ತಾ ಇದೆ. ಬಡವರಿಗೆ ಸಿಗದ 5 ಸೆಂಟ್ ಜಾಗಕ್ಕಾಗಿ ಕಚೇರಿಗಳ ಸುತ್ತಾಟ, 94C 94CC ಅರ್ಜಿ ಹಾಕಿದರು, ಜಾಗ ಇಲ್ಲ ಅಂತ ಹೇಳ್ತಾರೆ. ಆದರೆ ಪ್ರಭಾವಿಗಳೆಂದರೆ ಎಕರೆ ಎಕರೆ ಅರಣ್ಯ ಭೂಮಿ ಆದರೂ ಹಕ್ಕಾಗತ್ತೆ, ಮತ್ತೇನೋ ಜಾಗವಾದರೂ ಹಕ್ಕಾಗುತ್ತೆ, ಗೋಮಾಳವೂ ಮಾಯ ಆಗುತ್ತೆ. ಈಗ ಗೋಮಾಳವೂ ಇಲ್ಲ. ಇವಾಗ ಅರಣ್ಯ ನಂತರ ಏನು ಬಫರ್ ಜಾಗ ಅಂತ ಬರ್ತದಲ್ಲ, ಆ ಬಫರ್ ಜಾಗನೂ ಇಲ್ಲ. ಇವಾಗ ಇರೋ ಅರಣ್ಯ ಸಹಿತನೂ ನಾಶ ಆಗ್ತಾ ಇದೆ. ಇವಾಗ ಅರಣ್ಯ ಮಗ್ಗಲಲ್ಲಿ ಗಣಿಗಾರಿಕೆ ಮಾಡಬಾರ್ದು ಅಂತ ಹೇಳಿದೆ, ಅದು ಬಫರ್ ಝೋನ್ ಅದು. ಆದರೆ ಇವರು ಹೇಗೆ ಗೊತ್ತಾಗ್ತದೋ, ಹೇಗೆ ಕೊಡ್ತಾರೋ ಏನೋ ಗೊತ್ತಿಲ್ಲ, ಕಾನೂನಲ್ಲಿ ಅವಕಾಶ ಇದೆ ಗೊತ್ತಿಲ್ಲ. ಆದರೆ ಅಲ್ಲಿ ಇವಾಗ ಯಾವ ರಕ್ಷಿತ ಅರಣ್ಯ ವೈಲ್ಡ್ ಲೈಫ್ ಇದೆಯಲ್ಲ, ಅದರ ಮಗ್ಗಲು ಬಫರ್ ಝೋನಲ್ಲಿ ನಿರಂತರ ಗಣಿಗಾರಿಕೆ ನಡೀತಿದೆ. ಇದು ಆಶ್ಚರ್ಯ. ಒಬ್ಬ ಬಡವರಿಗೆ ಮನೆ ಕಟ್ಟಿ ಕೂತ್ಕೊಂಡವರಿಗೆ ಅಲ್ಲಿ ನಿಲ್ಲಲಿಕ್ಕೆ ಹಕ್ಕು ಸಿಗೋದಿಲ್ಲ. ಆದರೆ ಅಲ್ಲಿ ಕಲ್ಲು ಕ್ವಾರೆ ಮಾಡಲಿಕ್ಕೆ ಮತ್ತೇನೋ ಮಾಡಲಿಕ್ಕೆ ಇವರು ಪರ್ಮಿಷನ್ ಕೊಡ್ತಾರೆ, ಆ ಜಾಗವನ್ನು ಅವ್ರ ಹೆಸರಿಗೂ ಮಾಡ್ತಾರೆ. ಇದು ಎಂಥದ್ದು? ಇದು ಪ್ರಜಾಪ್ರಭುತ್ವನ ಅಥವಾ ಇದು ಏನು ಜನ ಆರಿಸಿದ ಸರ್ಕಾರನ? ಈ ಅಧಿಕಾರಿಗಳು ಏನು ಸರ್ಕಾರದ ಪರವಾಗಿ ಕೆಲಸ ಮಾಡಬೇಕು ನಿಜ, ಆದರೆ ಈ ರೀತಿಯ ಬೊಗ್ಗು ಸಲ ಹೊಡೆಯೋದ ಹೇಸಿಗೆ ಆಗತ್ತೆ ಕಣ್ರಿ. ಇದು ಒಂಥರ ಬಡವರ ಹೆಸರು ಶ್ರೀಮಂತರ ಉಳ್ಳವರ ಬಲಾಢ್ಯರಿಗೆ ಲೇಬಲ್. ಅಕ್ರಮ ಸಕ್ರಮ ಅಂದರೆ ಬಡವರ ಹೆಸರು ಶ್ರೀಮಂತರಿಗೆ, ಅದು ಯೋಜನೆ. ಇನ್ನೊಂದು ಗುಟ್ಟು ಹೇಳಿಬಿಡ್ತೀನಿ ನಿಮಗೆ, ಪಕ್ಕದ ಕೇರಳದಿಂದ ಬಂದವರಿಗೂ ಅಕ್ರಮ ಸಕ್ರಮದಲ್ಲಿ ಜಾಗ ಸಿಕ್ಕಿದೆ ರೀ. ಪಾಪ ಇಲ್ಲೇ ಹುಟ್ಟಿ ಬೆಳೆದ ಅಂಗೈಯಗಲ ಜಾಗದಲ್ಲಿ ಕೂತವರಿಗೆ ಹಕ್ಕು ಸಿಗಲ್ಲ. ಇದು ಪ್ರಜಾಪ್ರಭುತ್ವವ, ಚುನಾಯಿತ ಜನತಾ ಸರ್ಕಾರವ, ಪಾಳೆಗಾರರ ಆಡಳಿತವ? ನೀವೇ ನಿರ್ಧರಿಸಿ.
ಅರಣ್ಯ ಇಲಾಖೆ ಕಾವಲು ನಾಯಿ ಆಗಬೇಕು, ಹೊಲದ ಮಾಲೀಕ ಅಲ್ಲ ಕಣ್ರಿ ಅವರು. ಇಂತಹ ಘಟನೆಗಳು ಜನರ ನಂಬಿಕೆಗೆ ಪೆಟ್ಟು ಕೊಡುತ್ತೆ. ಸರ್ಕಾರ, ಇಲಾಖೆ ಮತ್ತು ಡಿಸಿ ಕಚೇರಿ ಅಕ್ರಮದ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದರೆ ಅರಣ್ಯ ಅಂತೂ ಉಳಿಯೋದಿಲ್ಲ, ನಂಬಿಕೆ ಕಳೆದು ಹೋಗ್ತದೆ. ಅರಣ್ಯ ಉಳಿಯಬೇಕಾದರೆ ಕಾನೂನು ಎಲ್ಲರಿಗೂ ಸಮಾನವಾಗಿರಬೇಕು. ಅದು ಅಧಿಕಾರಿಗೊಬ್ಬರಿಗೊಂದು, ಬಡವರಿಗೊಂದು, ಶ್ರೀಮಂತರಿಗೆ ಮತ್ತೊಂದು, ಹಾಗಾಗಬಾರ್ದು. ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರು ಬರ್ತಾರೆ, ಹೋಗ್ತಾರೆ, ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಯಾರಿಗೆ ಗೊತ್ತು ರೀ. ಬರ್ತಾರೆ ನೋಡ್ರಿ, ಭಾಗ್ಯಲಕ್ಷ್ಮಿ ಬರ್ತದೆಯಾ, ಶಕ್ತಿ ಯೋಜನೆ ನಾವು ಮಾಡ್ತೀವಿ ಅಂತ ಪ್ರಚಾರ ಮಾಡ್ತಾರೆ. ಅಷ್ಟು ಪ್ರಚಾರ ಮಾಡಿದ್ರೆ ಸಾಕಾಗೋದಿಲ್ಲ ಮೇಡಮ್. ಉಡುಪಿ ಇದೆಯಲ್ಲ, ಇದು ದೇವರ ನಾಡು, ಇದು ಅಕ್ರಮ ಅಡ್ಡ ಆಗಬಾರ್ದಲ್ವ. ಉಡುಪಿ ಏನಾದ್ರೇನು ನಿಮಗೆ? ಇಲ್ಲಿ ನೀವೇನು ಚುನಾವಣೆ ನಿಲ್ಲಬೇಕಾಗಿಲ್ಲ ಅಲ್ಲ, ಚುನಾವಣೆ ಲಡಾಯಿ ಇದ್ದಿದ್ರೆ ಏನಾದ್ರು ಮಾಡ್ತಿದ್ರೇನು? ಉಡುಪಿ ಹಾಳಾದರೂ ನಿಮಗೆ ನಷ್ಟವೂ ಇಲ್ಲ, ಉದ್ಧಾರ ಆದರೆ ಲಾಭನೂ ಇಲ್ಲ. ಬಂದ ಪುಟ್ಟ, ಹೋದ ಪುಟ್ಟ, ಅಧಿಕಾರಿಗಳಿಗೆ ಬೆನ್ನು ಮೂಳೆಯೂ ಇಲ್ಲ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus channel subscribe ಮಾಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.